Hi friends, welcome back to Samtanu kitchen. ತುಂಬಾ ಯೂಸ್ಫುಲ್ ಆಗುವಂತಹ ಕಿಚನ್ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲಾಸ್ಟ್ ತನಕ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಕಂಟೈನರ್ಗಳಲ್ಲಿ ನಾವು ಮಸಾಲ ಪದಾರ್ಥಗಳನ್ನು ಹಾಕಿಟ್ಟಿರ್ತೀವಿ. ಅದಕ್ಕೆ ದೊಡ್ಡ ದೊಡ್ಡ ಸ್ಪೂನ್ಗಳನ್ನು ಹಾಕಿಟ್ರೆ ನಮಗೆ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆ ಪೌಡರ್ಗಳನ್ನು ತೆಗೆಯೋದು, ಹಾಕೋದು ಇದಕ್ಕೆಲ್ಲ ತುಂಬ ಕಷ್ಟ ಆಗಿಬಿಡುತ್ತೆ. ಆವಾಗ ನಾವು ಈ ರೀತಿ ಕಡಿಮೆ ರೇಟಲ್ಲಿ ಸಿಗುವಂಥ ವುಡನ್ ಸ್ಪೂನ್ಗಳನ್ನು ತಂದು ಅದನ್ನು ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ಈ ರೀತಿ ಹಾಕಿ ಇಡ್ಬೋದು. ನೋಡಿ, ನಮಗೆ ಹಾಕೋದಾಗಿರ್ಬೋದು ಅಥವಾ ತೆಗೆಯೋದಾಗಿರ್ಬೋದು ತುಂಬಾ ಈಸಿ ಆಗುತ್ತೆ. ನಮಗೆ ಯೂಸ್ ಇಲ್ಲ ಅಂತ ಒಂದು ಮೂಲೆಯಲ್ಲಿ ಇಟ್ಟಿರ್ತೀವಿ ಈ ರೀತಿ ಸ್ಪೂನ್ಗಳನ್ನು. ಅಂಥ ಸ್ಪೂನ್ಗಳನ್ನು ನಾವು ಈ ರೀತಿಯಾಗಿ ಉಪಯೋಗಿಸ್ಕೋಬೋದು. ಅವಲಕ್ಕಿನ ನಾವು ಡೈಲಿ ರುಟೀನಲ್ಲಿ ಯೂಸ್ ಮಾಡ್ತಾ ಇರ್ತೀವಿ. ಒಂದೊಂದು ಸಲ ಯೂಸ್ ಮಾಡ್ತೀವಿ, ಒಂದೊಂದು ಸಲ ಹಾಗೇನೆ ಇಟ್ಬಿಟ್ಟಿರ್ತೀವಿ. ತುಂಬ ದಿನ ಅದು ಬಾಳಿಕೆ ಬರಬೇಕು ಅಂದರೆ ಹಾಕಿ ಇಟ್ಟಿರುವಂಥ ಕಂಟೈನರಲ್ಲಿ ಸ್ವಲ್ಪ ಒಣಮೆಣಸನ್ನು ಹಾಕಿಡಿ. ಒಂದು ಮೂರಿಂದ ನಾಲ್ಕು ಒಣಮೆಣಸನ್ನು ಹಾಕಿ ಇಡೋದ್ರಿಂದ ಹುಳುಗಳು ಬರೋದಿಲ್ಲ, ಅವಲಕ್ಕಿ ಕೂಡ ತುಂಬಾ ಫ್ರೆಶ್ ಆಗಿರುತ್ತೆ. ಡೈಲಿ ರುಟೀನಲ್ಲಿ ನಾವು ಸಕ್ಕರೆನ ಬಳಸ್ತಾನೆ ಇರ್ತೀವಿ. ಆದರೆ ಸಕ್ಕರೆ ನಮ್ಮ ಹೆಲ್ತಿಗೆ ತುಂಬಾ ಹಾಳು, ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಅದರಲ್ಲೂ ವೈಟ್ ಶುಗರ್ ಅಂತೂ ಒಳ್ಳೆಯದೇ ಅಲ್ಲ. ಅದ್ರ ಬದಲಾಗಿ ನಾವು ಈ ರೀತಿ ಬ್ರೌನ್ ಶುಗರನ್ನು ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಬೆಲ್ಲದ ಪುಡಿನ ಯೂಸ್ ಮಾಡ್ಕೋಬೋದು. ಕಾಫಿಗಾಗಿರ್ಬೋದು, ಟೀಗಾಗಿರ್ಬೋದು, ಈ ರೀತಿ ಬ್ರೌನ್ ಶುಗರ್ ಆಗಿರ್ಬೋದು ಅಥವಾ ಬೆಲ್ಲದ ಪೌಡರ್ ಆಗಿ ಉಪಯೋಗಿಸಿ. ಆಪ್ಷನ್ನೇ ಇಲ್ಲ, ನಮಗೆ ಸಕ್ಕರೆನ ಯೂಸ್ ಮಾಡಲೇಬೇಕು ಅಂದಾಗ ಮಾತ್ರ ಈ ವೈಟ್ ಶುಗರನ್ನು ಯೂಸ್ ಮಾಡ್ಕೊಳ್ಳಿ. ಒಂದೊಂದು ಸಲ ಸ್ವೀಟ್ ಏನಾದರೂ ಮಾಡಬೇಕಾಗಿರುತ್ತೆ, ಆವಾಗ ವೈಟ್ ಶುಗರನ್ನು ಯೂಸ್ ಮಾಡ್ಕೋಬೋದು ಅಪರೂಪಕ್ಕೆ. ಆದರೆ ಡೈಲಿ ರುಟೀನಲ್ಲಿ ನಾವು ಈ ರೀತಿ ಬ್ರೌನ್ ಶುಗರ್ ಆಗಿರ್ಬೋದು ಅಥವಾ ಬೆಲ್ಲದ ಪೌಡ್ರ್ ಆಗಿರ್ಬೋದು, ಇಲ್ಲ ಅಂದರೆ ಹನಿ ಆಗಿರ್ಬೋದು, ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಮಕ್ಕಳಿಗಾಗಿರ್ಬೋದು, ದೊಡ್ಡೋರಾಗಿರ್ಬೋದು, ಹಾಲು ಕುಡಿಬೇಕಾದ್ರೆ ಅದಕ್ಕೆ ಸಕ್ಕರೆನ ಮಿಕ್ಸ್ ಮಾಡಿ ಕುಡಿಯೋದನ್ನು ಬಿಟ್ಟು ಅದ್ರ ಬದಲಾಗಿ ಖರ್ಜೂರನ ಪೇಸ್ಟ್ ಮಾಡಿ ಹಾಕ್ಕೋಬೋದು, ಇಲ್ಲ ಅಂದರೆ ಡ್ರೈ ಫ್ರೂಟ್ಸ್ಗಳನ್ನು ಪೌಡರ್ ಮಾಡಿ ಹಾಕ್ಕೋಬೋದು. ಈ ರೀತಿ ನಾವು ಡೈಲಿ ರುಟೀನಲ್ಲಿ ಕೆಲವು ಅಭ್ಯಾಸಗಳನ್ನು ಮಾಡೋದ್ರಿಂದ ನಮ್ಮ ಹೆಲ್ತ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ವೈಟ್ ಶುಗರಿಗೆ ಬದಲಾಗಿ ಬ್ರೌನ್ ಶುಗರ್ ಇಲ್ಲ ಅಂದರೆ ಬೆಲ್ಲದ ಪುಡಿ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹನಿ ಯೂಸ್ ಮಾಡ್ಕೋಬೋದು. ಖಂಡಿತವಾಗ್ಲೂ ವೈಟ್ ಶುಗರು ನಮ್ಮ ಹೆಲ್ತಿಗೆ ತುಂಬಾ ವಿಷ ಅಂತ ಹೇಳ್ಬೋದು. ಆದಷ್ಟು ಅವಾಯ್ಡ್ ಮಾಡೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಪರ್ಫ್ಯೂಮ್ನ ನಾವು ಯೂಸ್ ಮಾಡ್ತಾನೆ ಇರ್ತೀವಿ. ಇದನ್ನು ಕ್ಲೀನಿಂಗ್ ಪರ್ಪೋಸ್ಗೆ ಕೂಡ ಯೂಸ್ ಮಾಡ್ಕೋಬೋದು. ಯಾಕಂದರೆ ಇದರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರೋದ್ರಿಂದ ತುಂಬಾ ಕ್ಲೀನ್ ಆಗುತ್ತೆ, ಹಾಗೆ ಶೈನ್ ಬರುತ್ತೆ. ಇದನ್ನು ನಾವು ಸ್ವಿಚ್ ಬೋರ್ಡ್ ಕ್ಲೀನಿಂಗಿಗೆ ಉಪಯೋಗಿಸ್ಕೋಬೋದು. ಒಂದು ಟಿಶ್ಯೂ ಪೇಪರ್ನ ತಗೊಂಡು ಅದಕ್ಕೆ ಸ್ವಲ್ಪ ಈ ರೀತಿ ಪರ್ಫ್ಯೂಮ್ನ ಹಾಕ್ಕೊಂಡು ನಾವು ಸ್ವಿಚ್ ಬೋರ್ಡ್ ಕ್ಲೀನಿಂಗಿಗೆ ಉಪಯೋಗ ಮಾಡ್ಕೋಬೋದು. ಹಾಗೆಯೇ ವ್ಯಾಲಿಡಿಟಿ ಮುಗ್ದಿರುತ್ತೆ ಅಲ್ವಾ, ಅಂತಹ ಪರ್ಫ್ಯೂಮ್ಗಳನ್ನು ಬಿಸಾಕ್ತಲೇ ಅದನ್ನು ಕೂಡ ನಾವು ಈ ರೀತಿಯಾಗಿ ಉಪಯೋಗಿಸ್ಕೋಬೋದು. ಇದರಲ್ಲಿ ಸ್ವಿಚ್ ಬೋರ್ಡ್ನ ಕ್ಲೀನ್ ಮಾಡೋದ್ರಿಂದ ಸ್ವಿಚ್ ಬೋರ್ಡ್ ತುಂಬಾ ಕ್ಲೀನ್ ಆಗುತ್ತೆ, ಹಾಗೆಯೇ ಶೈನ್ ಬರುತ್ತೆ. ಅದು ಎಂಥ ಕಲೆ ಕೊಳೆ ಏನೇ ಇದ್ರೂ ಕೂಡ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ.
ಪರ್ಫ್ಯೂಮ್ ಬೇಡ ಅಂದರೆ ನೀವು ಪೇಸ್ಟ್ ಇರುತ್ತೆ ಅಲ್ವಾ, ಕೋಲ್ಗೇಟ್ ಪೇಸ್ಟ್, ಅದನ್ನು ಕೂಡ ಈ ರೀತಿ ಸ್ವಲ್ಪ ಟಿಶ್ಯೂ ಪೇಪರಿಗೆ ಹಾಕಿ ನೀಟಾಗಿ ಉಜ್ಜೋದ್ರಿಂದ ಸ್ವಿಚ್ ಬೋರ್ಡ್ಗಳು ತುಂಬಾ ಕ್ಲೀನ್ ಆಗುತ್ತೆ. ಸ್ವಿಚ್ ಬೋರ್ಡ್ ಪಕ್ಕದಲ್ಲೇ ಗೋಡೆ ಮೇಲೆ ಕೂಡ ಕಲೆ ಆಗಿರುತ್ತೆ, ಅವಾಗ ಕೂಡ ನೀವು ಇದೇ ಥರ ಕ್ಲೀನ್ ಮಾಡ್ಕೊಳ್ಳಿ. ಡೈಲಿ ರುಟೀನಲ್ಲಿ ನಾವು ಬಾಟಲ್ಗಳನ್ನು ಯೂಸ್ ಮಾಡಿ ಮಾಡಿ ಅದೇನಾಗುತ್ತೆ ಅಂದರೆ ನೀರೆಲ್ಲ ಸೋರ್ತಾ ಇರುತ್ತೆ. ಎಲ್ಲಾದರೂ ಔಟ್ಸೈಡ್ ಹೋಗಬೇಕಾದ್ರೂ ಹಾಗೇ ನೀರೆಲ್ಲ ಸೋರ್ತಾ ಇರುತ್ತೆ. ಸ್ಕೂಲಿಗೆ ಮಕ್ಕಳು ಬಾಟ್ಲು ತಗೋಗ್ಬೇಕಾದ್ರೂ ಅಷ್ಟೇ ನೀರಲ್ಲಿ ಲೀಕ್ ಆಗ್ತಾ ಇರುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಒಂದು ರಬ್ಬರ್ ಬ್ಯಾಂಡನ್ನು ಈ ರೀತಿ ನೀಟಾಗಿ ಹಾಕಿ ಅದರ ಮುಚ್ಚಳನ ಮುಚ್ಚೋದ್ರಿಂದ ಅದು ಯಾವುದೇ ಕಾರಣಕ್ಕೂ ನೀರು ಲೀಕ್ ಆಗೋದಿಲ್ಲ, ಬಾಟ್ಲು ತುಂಬಾ ಸೇಫ್ ಆಗಿರುತ್ತೆ. ನಿಂಬೆಹಣ್ಣನ್ನು ಈ ರೀತಿ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟರೆ ತುಂಬ ದಿನ ಫ್ರೆಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಆದರೆ ಈ ರೀತಿ ಕಂಟೈನರಲ್ಲಿ ಹಾಕಿಟ್ಟಾಗ ಅದಕ್ಕೆ ತುಂಬಾ ಸ್ಪೇಸ್ ಬೇಕಾಗುತ್ತೆ. ಅದ್ರ ಬದಲಾಗಿ ಈ ರೀತಿ ಜಿಪ್ ಲಾಕ್ ಕವರ್ಗಳಿದ್ರೆ ಅದರಲ್ಲಿ ನಿಂಬೆಹಣ್ಣನ್ನು ಹಾಕಿಡಿ, ಸ್ಪೇಸ್ ಕೂಡ ಏನು ಜಾಸ್ತಿ ಬೇಕಾಗಲ್ಲ, ಹಾಗೆಯೇ ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ, ಫ್ರೆಶ್ ಆಗಿರುತ್ತೆ. ನಿಂಬೆಹಣ್ಣು ತುಂಬ ದಿನ ಬಾಳಿಕೆ ಬರಬೇಕು ಅಂದರೆ ನಿಂಬೆಹಣ್ಣಿನ ಮೇಲೆ ಸ್ವಲ್ಪ ಎಣ್ಣೆನ ಸವರಿ ಈ ರೀತಿ ಇಟ್ಟರೆ ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗೆಯೇ ಫ್ರೆಶ್ ಆಗಿರುತ್ತೆ. ತಿಂಗಳುಗಟ್ಟಲೆ ನಾವು ಬಾಳಿಕೆ ಬರೋ ಥರ ಇಟ್ಕೋಬೇಕು ಅಂದರೆ ಅದನ್ನು ನಾವು ಫ್ರೀಝರಲ್ಲಿ ಇಟ್ಕೋಬೋದು. ಸ್ವಲ್ಪ ಎಣ್ಣೆನ ಸವರಿ ಫ್ರೀಝರಲ್ಲಿ ಇಟ್ಟರೆ ತಿಂಗಳುಗಟ್ಟಲೆ ಕೂಡ ತುಂಬಾ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಯೂಸ್ ಮಾಡೋದಕ್ಕಿಂತ ಒಂದು ಗಂಟೆ ಮೊದಲು ಅದನ್ನು ನಾವು ತೆಗೆದು ನೀರಲ್ಲಿ ಹಾಕಿಡಬೇಕು, ಮತ್ತು ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಅಡುಗೆ ಮನೆಯಲ್ಲಿ ಇರುವಂಥ ಟ್ಯಾಪ್ಗಳಾಗಿರ್ಬೋದು ಅಥವಾ ಬಚ್ಚಲ ಮನೆಯಲ್ಲಿ ಇರುವಂಥ ಟ್ಯಾಪ್ಗಳಾಗಿರ್ಬೋದು ತುಂಬ ಬೇಗನೆ ಗಲೀಜಾಗಿಬಿಡುತ್ತೆ. ಹಾರ್ಡ್ ವಾಟರ್ ಇದ್ರಂತೂ ಅದ್ರ ಮೇಲೆಲ್ಲ ತುಂಬಾ ಚುಕ್ಕಿ ಚುಕ್ಕಿ ಆಗಿಬಿಟ್ಟಿರುತ್ತೆ, ವೈಟ್ ವೈಟ್ ಥರ. ಅದನ್ನು ತೆಗೆಯೋದು ತುಂಬಾ ಕಷ್ಟ. ಆ ರೀತಿ ಏನಾದರೂ ಆಗಿದ್ದರೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಟಿಶ್ಯೂ ಪೇಪರಿಗೆ ಹಾಕಿ ನಾವು ಟ್ಯಾಪನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಟಿಶ್ಯೂ ಪೇಪರ್ ಮೇಲೆ ಸ್ವಲ್ಪ ಈ ಥರ ಕೊಬ್ಬರಿ ಎಣ್ಣೆನ ಹಾಕಿ ನೀಟಾಗಿ ಒರೆಸಿ ಈ ಥರ ಮಾಡೋದ್ರಿಂದ ತುಂಬಾ ಶೈನ್ ಬರುತ್ತೆ. ಅದರಲ್ಲಿ ಯಾವುದೇ ಥರ ಕೊಳೆ ಇದ್ದರೂ ಕೂಡ ಅದು ನೀಟಾಗಿ ಹೋಗುತ್ತೆ. ಹಾರ್ಡ್ ವಾಟರಿಂದ ಟ್ಯಾಪ್ಗಳೆಲ್ಲ ಕಲೆ ಆಗಿದ್ದರೆ ತುಂಬಾ ಕ್ಲೀನ್ ಆಗುತ್ತೆ. ಅಡುಗೆ ಮಾಡ್ತಾ ಇರಬೇಕಾದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ರೀತಿ ಎಣ್ಣೆ ಚೆಲ್ಲೋಗ್ಬಿಡುತ್ತೆ. ಇದನ್ನು ಕ್ಲೀನ್ ಮಾಡೋದಂತೂ ತುಂಬಾ ಕಷ್ಟ. ಈ ರೀತಿ ಆದಾಗ ಎಣ್ಣೆ ಮೇಲೆ ನಾವು ಸ್ವಲ್ಪ ಹಿಟ್ಟನ್ನು ಹಾಕ್ಕೋಬೇಕು. ಅಕ್ಕಿ ಹಿಟ್ಟಾದರೂ ಆಗಿರ್ಬೋದು ಅಥವಾ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಅಥವಾ ಎಕ್ಸ್ಪೈರಿ ಆಗಿರುವಂಥ ಹಿಟ್ಟುಗಳನ್ನು ವೇಸ್ಟ್ ಮಾಡ್ದಲೆ ಅದನ್ನು ಬಿಸಾಕ್ದಲೆ ಅದನ್ನು ಒಂದು ಸೈಡಲ್ಲಿ ಇಟ್ಟರೆ ಈ ರೀತಿ ಆದಾಗೆಲ್ಲ ಇದಕ್ಕೆ ಉಪಯೋಗಿಸ್ಕೋಬೋದು. ಅದ್ರ ಮೇಲೆ ಸ್ವಲ್ಪ ಈ ಥರ ಹಾಕಿ ಹಿಟ್ಟನ್ನು ನಾವು ಸ್ವಲ್ಪ ಉಜ್ಜಿದ್ರೆ ಸಾಕು, ಆ ಹಿಟ್ಟೆಲ್ಲ ಎಣ್ಣೆನ ಹೀರ್ಕೊಬಿಟ್ಟಿರುತ್ತೆ. ಆ ಪ್ಲೇಸಲ್ಲಿ ಸ್ವಲ್ಪ ಕೂಡ ಎಣ್ಣೆ ಇರೋದಿಲ್ಲ. ಮತ್ತು ನಾವು ಇದನ್ನು ಟಿಶ್ಯೂ ಪೇಪರಲ್ಲಾಗಿರ್ಬೋದು ಅಥವಾ ಬಟ್ಟೆನಲ್ಲಾಗಿರ್ಬೋದು ನೀಟಾಗಿ ಒರೆಸ್ಕೋಬೋದು. ಎಣ್ಣೆ ಜಿಡ್ಡು ಸ್ವಲ್ಪ ಕೂಡ ಇರೋದಿಲ್ಲ, ಎಣ್ಣೆನೆಲ್ಲ ಹಿಟ್ಟು ಹೀರ್ಕೊಬಿಟ್ಟಿರುತ್ತೆ.
ಸ್ಕಿನ್ ಅನ್ನೋದು ಯಾವಾಗಲೂ ಒಂದೇ ಥರ ಇರಲ್ಲ, ಒಂದೊಂದು ಸಲ ತುಂಬಾ ಟ್ಯಾನ್ ಆಗಿಬಿಟ್ಟಿರುತ್ತೆ, ಮುಖದಲ್ಲಿ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅದಕ್ಕೆ ನೀವು ಈ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ಕೊಬ್ಬರಿ ಎಣ್ಣೆನ ತಗೊಂಡು ಅದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಪಿಗ್ಮೆಂಟೇಷನಿಗೆ ತುಂಬಾ ಒಳ್ಳೆಯದು. ಇದನ್ನು ಬರೀ ಕೊಬ್ಬರಿ ಎಣ್ಣೆ ಕೂಡ ನಾವು ಮುಖಕ್ಕೆ ಹಚ್ಚೋದ್ರಿಂದ ಪಿಗ್ಮೆಂಟೇಷನ್ನ ನಾವು ಕಡಿಮೆ ಮಾಡ್ಕೋಬೋದು. ಜೊತೆಗೆ ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾಡ್ಕೋಬೋದು. ಕೊಬ್ಬರಿ ಎಣ್ಣೆ, ಅಕ್ಕಿ ಹಿಟ್ಟು, ಹಾಗೆಯೇ ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಅಲೋವೆರಾ ಜೆಲ್ ಮನೆಯಲ್ಲೇ ಬೆಳೆಸಿದ್ರೆ ಅದನ್ನು ಹಾಕ್ಕೊಳ್ಳಿ, ಅದು ಇನ್ನೂ ಒಳ್ಳೆಯದು. ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ನಾವು ಫೇಸ್ ಪ್ಯಾಕ್ ಥರ ಮಾಡಿಕೊಂಡು ಮುಖಕ್ಕೆ ಹಚ್ಚೋದ್ರಿಂದ ಬಂಗು ಅಥವಾ ಪಿಗ್ಮೆಂಟೇಷನ್ ಅಂತ ಏನು ಹೇಳ್ತೀವಿ ಅದು ಕಡಿಮೆ ಆಗ್ತಾ ಬರುತ್ತೆ. ಪೂರ್ತಿ ಕಡಿಮೆ ಆಗಲ್ಲ ಅಂದರೂ ಕೂಡ ಕಲರ್ ಲೈಟ್ ಆಗ್ತಾ ಬರುತ್ತೆ. ಕೆಲವರಿಗೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇರುತ್ತೆ. ಅಂಥವ್ರು ಇದನ್ನು ಹಚ್ಕೊಳ್ಳಿ, ಕಲ್ಲರು ಒಂಥರ ಡಲ್ ಆಗ್ತಾ ಬರುತ್ತೆ, ಅದು ಕಪ್ಪಿರುತ್ತೆ ಅಲ್ವಾ, ಅದೆಲ್ಲ ಒಂಥರ ಲೈಟ್ ಆಗ್ತಾ ಬರುತ್ತೆ. ಇದನ್ನು ನೀಟಾಗಿ ಮುಖಕ್ಕೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ನಾವು ಮುಖನ ತೊಳೆಯೋದ್ರಿಂದ ಮುಖ ತುಂಬಾ ಕ್ಲೀನ್ ಆಗುತ್ತೆ. ಹಾಗೆ ಬಂಗು ಸಮಸ್ಯೆ ಇರುತ್ತೆ ಅಲ್ವಾ, ಅದು ಕಡಿಮೆ ಆಗ್ತಾ ಬರುತ್ತೆ. ಒಂದೇ ಸಲ ಏನೋಗಲ್ಲ, ಇದನ್ನು ನೀವು ಒಂದು ಎರಡು ಮೂರು ತಿಂಗಳು ಮಾಡ್ಕೋಬೇಕಾಗುತ್ತೆ. ವಾರಕ್ಕೆ ಒಂದು ಎರಡು ಸಲ ಈ ಥರ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬಂಗು ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಏನು ಮದ್ದೇ ಮಾಡಲ್ಲ, ಅದು ಅದಾಗೆ ಹೋಗುತ್ತೆ, ಅದಾಗೆ ಬಂದಿದೆ ಅಂತ ಸುಮ್ಮನಾಗ್ಬಿಡ್ತಾರೆ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಆದಷ್ಟು ಅದನ್ನು ಕಡಿಮೆ ಮಾಡೋದಕ್ಕೆ ನೀವು ವಿಟಮಿನ್ ಇ ಸಿರಮ್ ಬರುತ್ತೆ, ಅದನ್ನು ಹಾಕ್ಕೊಳ್ಳಿ. ತುಂಬ ಕಾಸ್ಟ್ಲಿ ಅದು. ಅದು ಆಗಲ್ಲ ಅಂದರೆ ದಿನಕ್ಕೆ ಎರಡು ಸಲ, ಒಂದು ಸಲ ಕೊಬ್ಬರಿ ಎಣ್ಣೆ ಹಾಕಿ, ಇನ್ನೊಂದು ಸಲ ಅಲೋವೆರಾ ಜೆಲ್ ಹಾಕಿ, ಈ ಥರ ಡೈಲಿ ರುಟೀನಲ್ಲಿ ನೀವು ಫಾಲೋ ಮಾಡಬೇಕು. ಈ ಥರ ಹಚ್ತಾ ಬಂದರೆ ಕ್ರಮೇಣ ಅದು ಅದರ ಡಾರ್ಕ್ನೆಸ್ ಏನಿದೆ ಅಲ್ವಾ ಅದು ಲೈಟ್ ಆಗ್ತಾ ಬರುತ್ತೆ, ಕ್ರಮೇಣ ಕಡಿಮೆ ಆಗುತ್ತೆ. ಆದಷ್ಟು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದು ಒಂದು ಕ್ಲೀನ್ ಆಗಿರುವಂಥ ಒಂದು ಬಾಟಲನ್ನು ತಗೊಳ್ಳಿ. ಇದಕ್ಕೆ ನಾವು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಆ್ಯಡ್ ಮಾಡ್ಕೋಬೇಕು. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಓಂಕಾಳನ್ನು ಆ್ಯಡ್ ಮಾಡ್ಕೋಬೇಕು. ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು ನಾವಿಲ್ಲಿ ಆ್ಯಡ್ ಮಾಡ್ಕೋಬೇಕು. ಇದಾದಮೇಲೆ ನೆಕ್ಸ್ಟು ಒಂದು ಟೇಬಲ್ ಸ್ಪೂನಷ್ಟು ನಾವು ಸೋಂಪು ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಹಾಕ್ಕೋಬೇಕಾಗುತ್ತೆ. ಇದು ಕೂಡ ತುಂಬಾ ಒಳ್ಳೆಯದು. ಇದೊಂದು ಹೆಲ್ತ್ ಡ್ರಿಂಕ್ಸ್ ಥರ ಮಾಡ್ಕೊಳ್ಳೋದು, ಹಾಗಾಗಿ ಎಲ್ಲದನ್ನು ಕೂಡ ನಾವು ಸಮ ಪ್ರಮಾಣದಲ್ಲೇ ಹಾಕ್ಕೋಬೇಕಾಗುತ್ತೆ. ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಮೆಂತೆ ಕಾಳನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆದರೆ ಕ್ವಾಂಟಿಟಿ ಎಲ್ಲ ಕೂಡ ಒಂದೇ ಥರ ತಗೋಬೇಕು. ಅಂದರೆ ಎರಡೆರಡು ಸ್ಪೂನು ಇಲ್ಲ ಮೂರು ಮೂರು ಸ್ಪೂನು ಆ ರೀತಿ ಕೂಡ ತಗೋಬೋದು. ಇದನ್ನು ನಾವು ಒಂದು ಹೆಲ್ತ್ ಡ್ರಿಂಕ್ಸ್ ಥರ ಉಪಯೋಗಿಸ್ಕೋಬೋದು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು ಲೋಟದಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನೀರು ಬಿಸಿ ಆಗ್ತಾ ಇದ್ದಾಗೇನೆ ಇವಾಗೇನು ಮಿಶ್ರಣ ರೆಡಿ ಮಾಡಿ ಇಟ್ಟಿದ್ದೀವಲ್ವ, ಓಂಕಾಳಾಗಿರ್ಬೋದು ಅಥವಾ ಧನಿಯಾ, ಜೀರಿಗೆ, ಸೋಂಪು ಇದೆಲ್ಲ ಮಿಕ್ಸ್ ಆಗಿರುತ್ತೆ. ಇದನ್ನು ನಾವು ಒಂದು ಟೇಬಲ್ ಸ್ಪೂನಷ್ಟು ತಗೋಬೇಕು. ಇದನ್ನು ನಾವು ನೀರಿಗೆ ಹಾಕಿ ನೀಟಾಗಿ ಕುದಿಸ್ಕೋಬೇಕಾಗತ್ತೆ.
ಏನಿಲ್ಲ ಅಂದರೂ ಇದನ್ನು ಒಂದು ಐದು ನಿಮಿಷ ನಾವು ಚೆನ್ನಾಗಿ ಕುದಿಸಿ ಫಿಲ್ಟರ್ ಮಾಡಿ ಸ್ವಲ್ಪ ಆರದ ಮೇಲೆ ಇದನ್ನು ನಾವು ಕುಡಿಬೇಕು. ಇದನ್ನು ಕುಡಿಯೋದ್ರಿಂದ ತುಂಬಾ ಉಪಯೋಗ ಇದೆ. ಯಾರಾದರೂ ಸಣ್ಣ ಆಗಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಇದನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡೀರಿ. ಇದನ್ನು ದಿನ ಕುಡಿಯೋದ್ರಿಂದ ಖಂಡಿತವಾಗ್ಲೂ ನಾವು ಸಣ್ಣ ಆಗ್ಬೋದು. ಹಾಗೆಯೇ ಕೊಲೆಸ್ಟ್ರಾಲ್ ಇರುತ್ತೆ ನೋಡಿ, ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಕೆಲವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ, ಎದೆ ಉರಿ ಬರುತ್ತೆ, ಹಾಗೆ ಹೊಟ್ಟೆ ಉಬ್ಬರ ಎಲ್ಲ ಆಗ್ತಾ ಇರುತ್ತೆ. ಅಂಥವರಿಗೆ ಕೂಡ ಈ ಡ್ರಿಂಕ್ಸು ತುಂಬಾ ಒಳ್ಳೆಯದು. ಡೈಲಿ ರುಟೀನಲ್ಲಿ ನಾವು ಎದ್ದ ತಕ್ಷಣ ಕಾಫಿ ಕುಡಿಯೋದು, ಟೀ ಕುಡಿಯೋದು ಈ ರೀತಿಯ ಅಭ್ಯಾಸಗಳನ್ನು ಮಾಡ್ಕೊಬಿಟ್ಟಿರ್ತೀವಿ. ಅದ್ರ ಬದಲಾಗಿ ಎದ್ದ ತಕ್ಷಣ ಈ ರೀತಿ ಒಂದು ಲೋಟ ಇದನ್ನು ಕುಡಿದು ನೋಡಿ, ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗೆಯೇ ಇದನ್ನು ಕುಡಿದು ಒಂದು ಅರ್ಧ ಗಂಟೆ ನಂತರ ನೀವು ಕಾಫಿ ಟೀ ಏನಾದರೂ ಕುಡಿಬೋದು. ಆದರೆ ಖಾಲಿ ಹೊಟ್ಟೆನಲ್ಲಿ ಇದನ್ನು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ಕುಡಿಯೋದು ಕಷ್ಟ ಆಗ್ತಾ ಇದೆ ಅಂದರೆ ಸ್ವಲ್ಪ ಅದಕ್ಕೆ ಜೇನುತುಪ್ಪ ಬೆರೆಸಿ ಕೂಡ ಇದನ್ನು ಕುಡಿಬೋದು. ಡೈಲಿ ರುಟೀನಲ್ಲಿ ಈ ರೀತಿ ಟಿಪ್ಸ್ಗಳನ್ನು ನಾವು ಫಾಲೋ ಮಾಡೋದ್ರಿಂದ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you friends, thanks for watching, thank you.